ಮೂಡಲಿ ಮೂಡಲಿ ಗಂಟೆನಾದ ಮೂಡಲಿ, ದೀಪದಿ ಧೂಪದಿ ಪೀಠವು ಕಂಗೊಳಿಸಲಿ. ಮೂಡಲಿ ಮೂಡಲಿ ಗಂಟೆನಾದ ಮೂಡಲಿ, ದೀಪದಿ ಧೂಪದಿ ಪೀಠವು ಕಂಗೊಳಿಸಲಿ. ಪೂಜ್ಯ ಗುರುಗಳ ಸಾನ್ನಿಧ್ಯವು ಸೇರಲಿ, ದಿವ್ಯಾಲಯವು ಗಾನದಲ್ಲಿ ಒಂದಾಗಲಿ. ಪೂಜ್ಯ ಗುರುಗಳ ಸಾನ್ನಿಧ್ಯವು ಸೇರಲಿ, ದಿವ್ಯಾಲಯವು ಗಾನದಲ್ಲಿ ಒಂದಾಗಲಿ. ಓ ಗಂಟೆ ಮೊಳಗಲಿ, ಆ ಗಾನ ಹರಡಲಿ. ಓ ಗಂಟೆ ಮೊಳಗಲಿ, ಆ ಗಾನ ಹರಡಲಿ. ಈ ಪೂಜಾ ಸಮಯದಿ ಈ ನಿನ್ನ ಸನ್ನಿಧಿ ಮುದಗೊಳಿಸು ಮೃದು ಸ್ಪರ್ಶ ನೀಡಲಿ, ನನ್ನಾತ್ಮ ಬಲಿಪೀಠವಾಗಲಿ. ಈ ಪೂಜಾ ಸಮಯದಿ ಈ ನಿನ್ನ ಸನ್ನಿಧಿ ಮುದಗೊಳಿಸು ಮೃದು ಸ್ಪರ್ಶ ನೀಡಲಿ, ನನ್ನಾತ್ಮ ಬಲಿಪೀಠವಾಗಲಿ. ನೀನೇ ನನ್ನ ಧ್ಯಾನವಾಗಲಿ, ನಾನೇ ಎಂಬುದು ಶೂನ್ಯವಾಗಲಿ. ಓ ಮೂಡಲಿ ಮೂಡಲಿ ಗಂಟೆನಾದ ಮೂಡಲಿ, ದೀಪದಿ ಧೂಪದಿ ಪೀಠವು ಕಂಗೊಳಿಸಲಿ. ತ್ರಿಯೇಕ ದೇವಗೆ ಸ್ತುತಿ ಸ್ತೋತ್ರ ಸಲ್ಲಲಿ, ಮನಗಳು ಏರಲಿ ಮೇಲೇರಲಿ, ತನು ಮನಗಳು ಏಕಭಾವದಿ ನಲಿಯಲಿ. ತ್ರಿಯೇಕ ದೇವಗೆ ಸ್ತುತಿ ಸ್ತೋತ್ರ ಸಲ್ಲಲಿ, ಮನಗಳು ಏರಲಿ ಮೇಲೇರಲಿ, ತನು ಮನಗಳು ಏಕಭಾವದಿ ನಲಿಯಲಿ. ನೀನೇ ನನ್ನ ಚಿತ್ತವಾಗಲಿ, ನಿನ್ನ ದರ್ಶನ ಭಾಗ್ಯ ದೊರಕಲಿ. ಓ ಮೂಡಲಿ ಮೂಡಲಿ ಗಂಟೆನಾದ ಮೂಡಲಿ, ದೀಪದಿ ಧೂಪದಿ ಪೀಠವು ಕಂಗೊಳಿಸಲಿ.
ಪ್ರಭು ಕ್ರಿಸ್ತರಲ್ಲಿ ನನ್ನ ಒಲವಿನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ವಿಶೇಷವಾಗಿ ಬೆಂಗಳೂರು ಮಹಾಧರ್ಮಕ್ಷೇತ್ರದ ಉಪಧರ್ಮಾಧ್ಯಕ್ಷರು ಪರಮಪೂಜ್ಯ ಆರೋಗ್ಯ ಸತೀಶ್ ಕುಮಾರ್, ನಿಮಗೆ ನಾನು ಮನದಾಳದ ಸ್ವಾಗತವನ್ನು ಕೋರುತ್ತೇನೆ. ಗುರುಮಠದಲ್ಲಿ ಕ್ಯಾನನ್ ಲಾ ತರಗತಿಯಲ್ಲಿ ನನ್ನ ಸ್ಟೂಡೆಂಟ್ ಆಗಿ ಕಲಿತವರು ಇವರು. ಇಂದು ಅವರು ಧರ್ಮಾಧ್ಯಕ್ಷರ ಆಗಿರುವುದು ಸಂತೋಷದ ಹಾಗೂ ಹೆಮ್ಮೆ ಪಡುವಂತ ವಿಷಯ. ಪ್ರಿಯ ಧರ್ಮಾಧ್ಯಕ್ಷರೇ, ನಿಮ್ಮನ್ನು ಸ್ವಾಗತಿಸುತ್ತಾ ದೇವರು ನಿಮ್ಮನ್ನು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ ಎಂದು ಹಾರೈಸುತ್ತಾ ಹಬ್ಬದ ಶುಭಾಶಯಗಳನ್ನು ಈ ವೇಳೆಯಲ್ಲಿ ನಿಮಗೆ ಕೋರುತ್ತೇನೆ.
ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಸಂತ ಮರಿಯ ಮಗ್ದಲೇನಮ್ಮವರ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಈ ಶುಭ ದಿನದಂದು ಅವಳ ಭಕ್ತಿಯು ಮತ್ತು ಸಮರ್ಪಣಾ ಮನೋಭಾವವು ನಮಗೆಲ್ಲರಿಗೂ ಪ್ರೇರಣೆಯಾಗಲಿ ಎಂದು ಹಾರೈಸುತ್ತೇನೆ. ಸಂತ ಮರಿಯ ಮಗ್ದಲೇನಮ್ಮವರ ಹಬ್ಬದ ಶುಭಾಶಯಗಳು. ಇಲ್ಲಿ ಯಾತ್ರೆಯಾಗಿ ಬಂದಿರುವಂಥ ಸಕಲ ಭಕ್ತಾದಿಗಳು ಕೂಡ ದೇವರ ಅಪರಿಮಿತ ಪ್ರೀತಿಯು ಆಶೀರ್ವಾದವು ಸಿಗಲಿ ಎಂದು ಬೇಡುತ್ತಾ ಸರ್ವರಿಗೂ ಹಬ್ಬದ ಶುಭಾಶಯಗಳನ್ನು ನಾನು ಕೋರುತ್ತೇನೆ.
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ.
ಆಮೆನ್.
ಶಾಂತಿ ನಿಮ್ಮೊಡನೆ ಇರಲಿ.
ನಿಮ್ಮಾತ್ಮದೊಡನೆಯೂ ಇರಲಿ.
ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ಇಂದು ನಾವು ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲು ಇಲ್ಲಿಗೆ ಬಂದಿದ್ದೇವೆ. ಇದು ನಮ್ಮ ವಿಶ್ವಾಸವನ್ನು ಸೂಚಿಸುತ್ತದೆ. ನಮ್ಮ ವಿಶ್ವಾಸವು ವಿಶೇಷವಾದ ರೀತಿಯಲ್ಲಿ ಮತ್ತೊಬ್ಬರಿಗೆ ದಾರಿದೀಪವಾಗಬೇಕು, ಮತ್ತೊಬ್ಬರ ಜೀವನಕ್ಕೆ ಬೆಳಕಾಗಬೇಕು ಎನ್ನುವ ಉದ್ದೇಶದಿಂದ ನಮ್ಮ ವಿಶ್ವಾಸವನ್ನು ನಾವು ಪ್ರಕಟಿಸಬೇಕು. ನಾವೆಲ್ಲರಿಗೂ ದೇವರು ಒಂದು ಜವಾಬ್ದಾರಿ ನೀಡಿದ್ದಾರೆ. ನಾವು ಯೇಸು ಕ್ರಿಸ್ತರಿಗೆ ಸಾಕ್ಷಿಗಳಾಗಿ ಬಾಳ್ಬೇಕು. ಯೇಸು ಕ್ರಿಸ್ತರ ಸಂದೇಶವನ್ನು ಕೇಳಿರುವ ನಾವು ಅದು ನಮಗೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಅದನ್ನು ಮತ್ತೊಬ್ಬರಿಗೆ ಹರಡಬೇಕು, ಆ ದೇವರ ವಾಕ್ಯವನ್ನು ಸಾರಬೇಕು ಎಂಬುದೇ ದೇವರ ಚಿತ್ತವಾಗಿದೆ. ಹಾಗಾಗಿ ಈ ಹಬ್ಬವನ್ನು ಆಚರಿಸುವುದು ಮಾತ್ರವಲ್ಲ, ಇದನ್ನು ನಾವು ಜೀವಿಸಲು ಪ್ರಯತ್ನಿಸಬೇಕು. ಯಾವ ರೀತಿಯಲ್ಲಿ ಈ ನಮ್ಮ ಸಂತರು ಯೇಸು ಕ್ರಿಸ್ತರನ್ನು ಹರಸಿ ಅವರನ್ನು ಪಡೆಯಲು, ಅವರ ಮಾತುಗಳನ್ನು ಕೇಳಲು ತವಕದಿಂದ ಕಾಯುತ್ತಿದ್ದರು. ಅದೇ ರೀತಿಯಲ್ಲಿ ನಾವು ಕೂಡ ಅವರಂತೆ ವಿಶ್ವಾಸಿಸಿ ನಂಬಿಕೆಯಿಂದ ಭಕ್ತಿಯಿಂದ ನಮ್ಮ ಜೀವನವನ್ನು ನಡೆಸೋಣ. ಎಲ್ಲಕ್ಕಿಂತಲೂ ಹೆಚ್ಚಾಗಿ ದೇವರನ್ನು ಮಹಿಮೆ ಪಡಿಸೋಣ. ಈ ವರಪ್ರಸಾದಕ್ಕಾಗಿ ವಿಶೇಷವಾಗಿ ಇಂದಿನ ಬಲಿಪೂಜೆಯಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ. ಈ ದಿವ್ಯ ಬಲಿಪೂಜೆಯ ಯೋಗ್ಯ ರೀತಿಯಲ್ಲಿ ಅರ್ಪಿಸಲು ನಮ್ಮ ಎಲ್ಲ ಪಾಪಗಳನ್ನು ಒಪ್ಪಿಕೊಂಡು ದೇವರಲ್ಲಿ ಕ್ಷಮೆ ಯಾಚಿಸೋಣ. ಸರ್ವಶಕ್ತ ದೇವರಿಗೂ
ಸಹೋದರ ಸಹೋದರಿ ನಿಮಗೂ ಯೋಚನೆಯಿಂದಲೂ ನುಡಿಯಿಂದಲೂ ನಡತೆಯಿಂದಲೂ ಕರ್ತವ್ಯ ಲೋಪದಿಂದಲೂ ನಾನು ಅನೇಕ ಪಾಪಗಳನ್ನು ಮಾಡಿದ್ದೇನೆಂದು ನಿವೇದಿಸುತ್ತೇನೆ. ನನ್ನ ಪಾಪವೇ, ನನ್ನ ಪಾಪವೇ, ನನ್ನ ಮಹಾಪಾಪವೇ. ಆದ್ದರಿಂದ ಸದಾ ಕನ್ನಿಕೆಯಾದ ಸಂತ ಮರಿಯಮ್ಮನವರನ್ನು, ಸಕಲ ದೇವದೂತರನ್ನು, ಸಹೋದರ ಸಹೋದರಿಯರೇ ನಿಮ್ಮನ್ನು ನನಗಾಗಿ ನಮ್ಮ ಪ್ರಭು ದೇವರಲ್ಲಿ ಪ್ರಾರ್ಥಿಸಬೇಕೆಂದು ಬೇಡಿಕೊಳ್ಳುತ್ತೇನೆ.
ಸಂತರನ್ನು, ಸರ್ವಶಕ್ತ ದೇವರು ನಮಗೆ ದಯೆ ತೋರಿಸಿ ನಮ್ಮ ಎಲ್ಲ ಪಾಪಗಳನ್ನು ಕ್ಷಮಿಸಿ ನಮ್ಮೆಲ್ಲರನ್ನು ನಿತ್ಯ ಜೀವಕ್ಕೆ ಕರೆದೊಯ್ಯಲಿ.
ಆಮೆನ್. ಪ್ರಭು ತೋರಿ, ಪ್ರಭು ದಯೆ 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 ತೋರಿ. ಕ್ರಿಸ್ತರೇ ದಯೆ ತೋರಿ, ಕ್ರಿಸ್ತರೇ ದಯೆ ತೋರಿ, ಕ್ರಿಸ್ತರೇ ದಯೆ ತೋರಿ, ಕ್ರಿಸ್ತರೇ ದಯೆ ತೋರಿ, ಪ್ರಭು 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 ದಯೆ ತೋರಿ.
ಮಹಿಮೆ ಮಹಿಮೆ ಮಹೋನ್ನತ ದೇವರಿಗೆ, ಶಾಂತಿ ಶಾಂತಿ ಭುವಿಯಲಿ ಸುಮನಸ್ಕರಿಗೆ. ಮಹೋನ್ನತದಲ್ಲಿ ದೇವರಿಗೆ ಮಹಿಮೆಯು ಸಲ್ಲಲಿ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿಯು ಲಭಿಸಲಿ. ಮಹೋನ್ನತದಲ್ಲಿ, ಮಹೋನ್ನತದಲ್ಲಿ ದೇವರಿಗೆ ದೇವರಿಗೆ ಮಹಿಮೆಯು ಸಲ್ಲಲಿ, ಭೂಲೋಕದಲ್ಲಿ ಭೂಲೋಕದಲ್ಲಿ ಸುಮನಸ್ಕರಿಗೆ ಸುಮನಸ್ಕರಿಗೆ ಶಾಂತಿಯು ಲಭಿಸಲಿ. ಪ್ರಭು ದೇವರೇ, ಸ್ವರ್ಗದ ರಾಜರೇ, ಸರ್ವಶಕ್ತಿ.